ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಒಂದು ಒಳ್ಳೆ ಇನ್ಸ್ಪಿರೇಷನ್ ವಿಡಿಯೋ ಇರುತ್ತೆ. ಇದು ಫಸ್ಟ್ ಇದೊಂದು ವಿಡಿಯೋ ನೋಡಿ, ಅದಾದ ನಂತರ ಮಾತಾಡೋಣ.
पीछे नहीं हटे, जो होगा देखा जाएगा।
इंसान को जब मन में ये विश्वास होता है ना कि मैं कर सकता हूँ, तब वो कुछ भी कर सकता है। और आप में ये विश्वास है तभी आप बाइक लेके यहाँ से इतना दूर आप आ गए हैं।
भाई हमें उधर से आए गुलबर्गा, गुलबर्गा से आए हैदराबाद, हैदराबाद से आए नागपुर। हमारे को सूरत का रास्ता भी नहीं मालूम। उन्होंने क्या बोले, सूरत से आ गए अजमेर शरीफ,
अच्छा,
अजमेर चले गए। अब ये हमारे को मालूम नहीं, अजमेर अजमेर गांव दोनों एक ही है।
और आपने एक जुनून ऐसा दिखाया है जो सोच भी नहीं सकता है कोई इंसान। 2000 किलोमीटर, 2000 किलोमीटर का सफ़र करके आप यहाँ पे आए हैं अजमेरा फैशन के वास्ते।
पूरा मैं लगभग एक साल से प्लानिंग कर रहा हूँ आने का, एक साल से इधर आने का।
अच्छा।
ನೋಡಿದ್ರಲ್ಲ, ಇದರಲ್ಲಿ ನಾನು ನಿಮಗೆ ಹೇಳೋಕೆ ಏನು ಇಷ್ಟಪಡ್ತೀನಿ ಅಂದರೆ, ಒಂದು ಮನುಷ್ಯ ಅಕಸ್ಮಾತ್ ಅವನು ಏನಾದರೂ ಮಾಡಲಿಕ್ಕೆ ಅವನು ಇಷ್ಟಪಟ್ಟಿದ್ದಾನೆ ಅಂದರೆ, ಅವನು ಒಂದು ಛಲ ಇತ್ತು ಆ ಮಾಡೋಕ್ಕೆ, ಆ ಕೆಲಸ ಮಾಡೋಕ್ಕೆ ಅಂದರೆ ಅವನಿಗೆ ಆ ಕೆಲಸ ಆರಾಮಾಗಿ ಮಾಡ್ಬೋದು. ಆ ಒಂದು ಛಲ ಇರೋದು ಭಾಳ ಅವಶ್ಯಕತೆ. ನಮಸ್ಕಾರ ವೀಕ್ಷಕರೇ, ನಾನು ಆಶೀಶ್ ಜೈನ್, ಅಜ್ಮೇರಾ ಫ್ಯಾಷನ್ ಸೂರತಿಂದ. ಸೊ ಈ ವಿಡಿಯೋ ನೋಡಿದ್ರಲ್ಲ, ಇವರು ಗುಲ್ಬರ್ಗಾದಿಂದ ಬಂದಿದ್ದಾರೆ. ಅದು ತಮ್ಮ ಪೂರ ಫ್ಯಾಮ್ಲಿ ಜೊತೆಗೆ, ತಮ್ಮ ಪರಿವಾರ ಜೊತೆಗೆ ಬಂದಿದ್ದಾರೆ. ಆ ಫ್ಯಾಮ್ಲಿ ಜೊತೆಗೆ ಅವರು ಬಂದಿರೋದು ಕಾರಲ್ಲಿ ಬಂದಿಲ್ಲ, ಟ್ರೈನಲ್ಲಿ ಬಂದಿಲ್ಲ, ಫ್ಲೈಟಲ್ಲಿ ಬಂದಿಲ್ಲ, ಬೈಕ್ ಮುಖಾಂತರ ಬಂದಿದ್ದಾರೆ. ಅದು ಅವರಿಗೂ ಕೆಲವೊಂದು ಸಲ ಕೆಲವೊಂದು ಜಾಗದಲ್ಲಿ ಅವರಿಗೆ ಸೂರತ್ತಿನ ಅಡ್ರೆಸ್ ಕೂಡ ಗೊತ್ತಿದ್ದಿಲ್ಲ, ಸೂರತ್ ಹೇಗೆ ಹೋಗಬೇಕು ಅನ್ನೋದು ಗೊತ್ತಿದ್ದಿಲ್ಲ. ಬಟ್ ಆದರೂ ಅವ್ರ ಮನಸ್ಸಿತ್ತು, ಅವ್ರದ್ದೊಂದು ಛಲ ಇತ್ತು ಸೂರತಿಗೆ ಹೋಗೋಣ ಅಂತ. ಸೊ ಅವ್ರು ಸೂರತಿಗೆ ಬಂದರು, ಅವ್ರು ಬಂದು ಇಲ್ಲಿ ಪರ್ಚೇಸ್ ಮಾಡಿದ್ರು. ಈಗ ಅವ್ರು ಬಿಸ್ನೆಸ್ ಕೂಡ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಮೇನ್ ಹೇಳೋದೇನಪ್ಪ ಅಂದರೆ, ನೀವೊಂದು ಛಲ ಇರಬೇಕು ನಿಮ್ಮದ್ರಲ್ಲಿ. ಒಂದು ನಮಗೆ ಕೆಲಸ ಮಾಡಬೇಕು, ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ, ಕರೆಕ್ಟ್ ಅಲ್ವಾ? ಸೊ ಕೆಲಸ ಮಾಡೋ ಛಲ ಇತ್ತು ಅಂದರೆ ನಾವು ಯಾವುದಾದ್ರೂ ಕೆಲಸ ಮಾಡ್ಬೋದು. ನೋಡಿ, ನಾವು ಮಂಗಲ ಗ್ರಹಕ್ಕೆ ಹೋಗ್ತಿದ್ದೀವಿ, ಹೌದಾ? ಮೂನಿಗೆ ಹೋಗ್ತಾ ಇದ್ದೀವಿ, ಚಂದ್ರಗ್ರಹಣಕ್ಕೆ ಹೋಗ್ತಾ ಇದ್ದೀವಿ, ಚಂದ್ರಗ್ರಹದಲ್ಲಿ ಸಾರಿ. ಸೊ ನಾವು ಎಲ್ಲ ತಲೂ ಹೋಗ್ತಾ ಇದ್ದೀವಿ ಮನುಷ್ಯರು. ನಾವು ಮನೇಲಿ ಕೂತ್ಕೊಂಡು ನಾವೊಂದು ಬಿಸ್ನೆಸ್ ಮಾಡೋಕ್ಕಾಗ್ಲಿಕ್ಕಿಲ್ವಾ? 100% ಮಾಡ್ಬೋದು. ಸೊ ನೀವು ಅದರಿಂದ ಒಂದು ಪಾಸಿಟಿವ್ ಥಿಂಕ್ ಮಾಡಿ ನಾವೊಂದು ಬಿಸ್ನೆಸ್ ಮಾಡೋ ಅಂತ. ಜಾಸ್ತಿ ಜಾಸ್ತಿ ಏನಾಗುತ್ತೆ, ಸ್ವಲ್ಪ ನಾವು ಹಿಂದೆ ಹೋಗ್ಬೋದು ಅಥವಾ ಫೈನಾನ್ಷಿಯಲಿ ಸ್ವಲ್ಪ ರೊಕ್ಕ ನಮ್ಮದು ವೇಸ್ಟ್ ಆಗ್ಬೋದು. ಬಟ್ ವೇಸ್ಟ್ ಯಾವುದು ಆಗಲ್ಲ. ನೀವೇನು ಬಂಡವಾಳ ಹಾಕಿರ್ತೀರಲ್ಲ ಅದು ಮಾತ್ರ ನಿಮಗೆ ಸಿಗುತ್ತೆ. ಇದು ನನ್ನ ಅನಿಸಿಕೆ, ನನ್ನ ಪರ್ಸ್ನಲ್ ವೈಯಕ್ತಿಕವಾದ ಅನಿಸಿಕೆ ಇದು. ಸೊ ನೀವು ಯಾವಾಗಲೂ ಒಂದು ಒಳ್ಳೆ ಪಾಸಿಟಿವ್ ಥಿಂಕ್ ಮಾಡಿ, ನೀವು ಬನ್ನಿ ಸೂರತ್ಗೆ, ಅಜ್ಮೇರಾ ಫ್ಯಾಷನಲ್ಲಿ ವಿಸಿಟ್ ಮಾಡಿ. ನೀವು 100% ನಿರಾಶೆ ಆಗಲ್ಲ. ನಿಮಗೆ ಏನು ಆರ್ಟಿಕಲ್ ಬೇಕೋ, ನಿಮಗೇನು ಐಟಮ್ ಬೇಕೋ ಅದೆಲ್ಲ ಸಿಗುತ್ತೆ. ಅದು ಪ್ರಾಪರ್ ಒಂದು ಗೈಡ್ಲೈನ್ಸ್ ಮುಖಾಂತರ. ನಿಮಗೆ ಅಕಸ್ಮಾತ್ ನೀವು ಹೊಸ ಬಿಸ್ನೆಸ್ ಮಾಡ್ತಾಯಿದ್ದೀರ, ನಿಮಗೆ ಗೊತ್ತಿಲ್ಲ ನೀವು ಯಾವ ಟೈಪ್ ಐಟಮ್ ಇಟ್ಕೋಬೇಕು ಏನಿಲ್ಲ ಅಂತ. ಸೊ ಇದಕ್ಕೊಂದು ಎರಡು ಟ್ರಿಕ್ ಇದೆ. ಆ ಎರಡು ಟ್ರಿಕ್ ಏನಪ್ಪ ಅಂದರೆ, ಮೊದಲನೇ ಟ್ರಿಕ್ಕು, ನಿಮ್ಮ ಅಕ್ಕಪಕ್ಕದಲ್ಲಿರೋ ದೊಡ್ಡ ಅಂಗಡಿಯಲ್ಲಿ ಒಂದು ಸಲ ಹೋಗಿ ನೋಡಿ, ಅವ್ರು ಏನೇನು ಸ್ಟಾಕ್ ಇಟ್ಕೊಂಡಿದ್ದಾರೆ, ಅವ್ರು ಎಷ್ಟು ದಿವಸದಲ್ಲಿ ಸ್ಟಾಕ್ ತರ್ತಾ ಇದ್ದಾರೆ, ಅವ್ರು ಯಾವ ರೀತಿ ಕಸ್ಟಮರ್ ಅಟೆಂಡ್ ಮಾಡ್ತಾ ಇದ್ದಾರೆ ಅಂತ ಅದನ್ನೊಂದು ನೋಡಿ. First trick number 1. Trick number 2 ಏನಪ್ಪ ಅಂದರೆ, ನೀವು ಇಲ್ಲಿ ಸೂರತ್ತಿಗೆ ಬಂದಿದ್ದೀರಾ, ಅಜ್ಮೇರಾ ಫ್ಯಾಷನಲ್ಲಿ ಬಂದಿದ್ದೀರಾ ಅಂದರೆ, ನಿಮಗೆ ಇಲ್ಲಿ ಕರ್ನಾಟಕದಿಂದ ಬಂದಿದ್ದೀರಾ ಅಂದರೆ, ಆಂಧ್ರ ಪ್ರದೇಶದಿಂದ ಬಂದಿದ್ದೀರಾ, ನೀವು ಯಾವುದೇ ಸ್ಟೇಟಿಂದ ಬಂದಿರ್ಬೋದು, ನಿಮಗೆ ಇಲ್ಲಿ ಕರ್ನಾಟಕದಿಂದ ಬಂದಿದ್ದೀರಾ ಅಂದರೆ ನಿಮಗೆ ಕನ್ನಡದಲ್ಲಿ ಮಾತಾಡೋರು ನಮ್ಮ ಹತ್ರ ಸೇಲ್ಸ್ಮ್ಯಾನ್ಸ್ ಇದ್ದಾರೆ. ಅವ್ರು ನಿಮಗೆ ಒಂದು ಒಳ್ಳೆ ಸಜೆಷನ್ ಕೊಡ್ತಾರೆ, ಅವ್ರು ನಿಮಗೊಂದು ದಾರಿ ತೋರಿಸ್ತಾರೆ, ನೀವು ಯಾವ ಟೈಪ್ ಐಟಮ್ ಇಟ್ಕೋಬೋದು, ನಿಮ್ಮ ಊರಲ್ಲಿ ಯಾವ ಟೈಪ್ ಐಟಮ್ ನಡೆಯುತ್ತೆ, ನಮ್ಮ ಕರ್ನಾಟಕದಲ್ಲಿ ಸ್ಪೆಷಲಿ ಏನು ನಡೆಯುತ್ತೆ ಅಂತ ಅವರು ನಿಮಗೆ ಐಡಿಯಾ ಕೊಡ್ತಾರೆ. ಸೊ ಆ ಐಡಿಯಾನ ಯೂಸ್ ಮಾಡಿಕೊಂಡು ನೀವೊಂದು ಬಿಸ್ನೆಸ್ ಮಾಡ್ಬೋದು. ನೋಡಿ ವೀಕ್ಷಕರೇ, ಮಾತಾಡೋಕ್ಕೆ ತುಂಬ ಇದೆ, ನಾವೆಷ್ಟು ಮಾತಾಡಿದ್ರು ಕಮ್ಮಿನೇ. ಬಟ್ ಮಾಡೋಕ್ಕೂ ತುಂಬ ಕೆಲಸ ಇದೆ. ನಾವು ಎಷ್ಟು ಕೆಲಸ ಮಾಡಿದ್ರೂ ಕಮ್ಮಿನೇ. ನಾವೀಗೊಂದು ಯಾವುದಾದ್ರೂ ಜಾಬ್ ಮಾಡ್ತಾಯಿದ್ದೀವಿ, ಎಲ್ಲೋ ಕೆಲಸ ಮಾಡ್ತಿದ್ದೀವಿ ಅಂದರೆ ಅಲ್ಲೊಂದು ನಾವು ಒಂದು ಬೌಂಡ್ರಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಸಂಬಳ ಅಷ್ಟೇ ಬರುತ್ತೆ, ರಜಾ ಹಾಕಿದರೆ ಸಂಬಳ ಕಟ್ಟಾಗುತ್ತೆ. ಸೊ ಇವೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಅದೇ ಬಿಸ್ನೆಸ್ ಆದರೆ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಬಿಸ್ನೆಸ್ ಮಾಡೋದು ಸಮುದ್ರ ಇದ್ದಂಗೆ. ನಾವು ಎಷ್ಟು ಮುಂದೆ ಹೋಗ್ತೀವೋ ಅಷ್ಟು ಆಳ, ನಾವು ಎಷ್ಟು ಅಗಲವಾಗಿ ಆ ಬಿಸ್ನೆಸ್ನ ಎಕ್ಸೆಪ್ಟ್ ಮಾಡ್ಕೋಬೋದು ಅಷ್ಟು ಅಗಲವಾಗಿ ಎಕ್ಸೆಪ್ಟ್ ಕೂಡ ಮಾಡ್ಕೋಬೋದು. ನಾವು ಎಷ್ಟು ಬೆಳೆಸ್ಬೇಕಂತ ಇರ್ತೀವೋ ಆ ಬಿಸ್ನೆಸ್ಸಿಗೆ ಅಷ್ಟು ಬೆಳೆಸ್ಬೋದು. ಇದೆಲ್ಲ ನಮ್ಮ ಕೈಯಲ್ಲಿರುತ್ತೆ. ಬಟ್ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ನಿಮಗೆ ಕೆಲವೊಂದು ಟಿಪ್ಸ್ ಕೊಟ್ಟಿದ್ದೀನಿ. ನೀವು ಯಾವ ರೀತಿ ಕಸ್ಟಮರ್ನ ಅಟ್ರ್ಯಾಕ್ಟ್ ಮಾಡ್ಬೋದು, ನೀವು ಯಾವ ರೀತಿ ಇರಬೇಕು, ನೀವು ಯಾವ ರೀತಿ ಕಸ್ಟಮರ್ ಜೊತೆಗೆ ಮಾತಾಡಬೇಕು, ನಿಮ್ಗೆ ಯಾವ ರೀತಿ ನಿಮ್ಮ ಕಸ್ಟಮರ್ ಇನ್ನೂ ಜಾಸ್ತಿ ಆಗ್ತಾರೆ, ನಿಮ್ಮ ವ್ಯಾಪಾರ ಹೆಂಗೆ ಜಾಸ್ತಿ ಆಗ್ತಾರೆ ಅಂತ ಅದು ಕೂಡ ಒಂದು ಸಲ ವಿಡಿಯೋ ನೋಡಿ. ಸೊ ನಾನು ತುಂಬ ಹೃದಯದಿಂದ ನಿಮಗೆ ಅಪೀಲ್ ಮಾಡೋದೇನಪ್ಪ ಅಂದರೆ, ನೀವು ಕೂಡ ಒಂದು ಬಿಸ್ನೆಸ್ ಮಾಡಿ, ಆ ಬಿಸ್ನೆಸ್ ಮಾಡಿ ನೀವು ಕೂಡ ಒಂದು ಒಳ್ಳೆ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿ ಅಥವಾ ಬಿಸ್ನೆಸ್ ವುಮೆನ್ ಆಗಿ. ಯಾವಾಗಲೂ ನಾವು ಮಾಡಿರೋ ಕೆಲಸ ನಮಗೆ ಚೆನ್ನಾಗಿ ಅನಿಸುತ್ತೆ, ಬಟ್ ಅದರಿಂದ ಒಂದು ಸ್ಟೆಪ್ ಮುಂದೆ ಹೋಗ್ರಿ. ಆ ಮುಂದೆ ಹೋಗಿ ಅದೊಂದು ಕೆಲಸ ಮಾಡಿ, ನಿಮಗೂ ಒಂದು ಒಳ್ಳೆ ಪ್ರಾಫಿಟ್ ಸಿಗುತ್ತೆ, ನಿಮಗೂ ಒಂದು ಒಳ್ಳೆ ಬಿಸ್ನೆಸ್ ಸಿಗುತ್ತೆ. ಸೊ ಒಂದು ಸಲ ಬನ್ನಿ, ಅಜ್ಮೇರಾ ಫ್ಯಾಷನಲ್ಲಿ ವಿಸಿಟ್ ಮಾಡಿ, ನಿರಾಶೆ ನೀವು ಆಗಲ್ಲ. ನಮಸ್ಕಾರ.